ಎಲ್ಲರೂ ಹೇಳ್ತಾರೆ ಈ ಬಾತ್ಗಳು ಪಲಾವ್ಗಳು ಮಾಡಬೇಕು ಅಂದರೆ ತರಕಾರಿ ಹಾಕಿದ್ರೇ ಅದು ಚೆನ್ನಾಗಿರೋದು, ಬಟಾಣಿ ಹಾಕಿದ್ರೇ ಚೆನ್ನಾಗಿರೋದು, ಪ್ಲೈನಾಗಿ ಮಾಡಿದ್ರೆ ಅದು ಬಾತು ಅಥವಾ ಪಲಾವ್ದು ಫ್ಲೇವರ್ ಬರಲ್ಲ, ಆ ಥರ ಟೇಸ್ಟು ಸಿಗಲ್ಲ, ಚೆನ್ನಾಗಿರಲ್ಲ ತಿನ್ನೋದಕ್ಕೆ ಅಂತಂತ ಹೇಳ್ತಾರೆ, ಹೌದಲ್ವಾ? ಯಾವುದೇ ಥರ ತರಕಾರಿ ಯೂಸ್ ಮಾಡ್ದಂಗೆ ಮತ್ತು ಬಟಾಣಿ ಏನೂ ಹಾಕ್ದಂಗೆ ಈ ಥರ ಪ್ಲೈನಾಗಿ ಬಾತು ಅಥವಾ ಪಲಾವ್ನ ನೀವು ಮನೇಲಿ ಮಾಡ್ಕೊಳ್ಳಿ, ಎಷ್ಟು ಚೆನ್ನಾಗಿರುತ್ತೆ ಅಂತ ಆಮೇಲೆ ನೀವೇ ನನ್ನ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡ್ತೀರಾ. Welcome back to my channel Kannadathi Kairuchi 24. ನಾನಿವತ್ತು ನಿಮ್ಮೆಲ್ಲರಿಗೋಸ್ಕರ ಒಂದು ಸೂಪರಾಗಿ ದಿಢೀರಾಗಿ ಆಗುವಂಥ ಒಂದು ಬಾತ್ ರೆಸಿಪಿನ ತೊಗೊಬಂದಿದ್ದೀನಿ. ಮಾಡೋದೇಗೆ ನೋಡ್ಕೊಂಬರೋಣ ಬನ್ನಿ. ಒಂದು ಮಿಕ್ಸರ್ ಜಾರ್ಗೆ ಇಲ್ಲಿ ಒಂದು 2 ಸ್ಪೂನ್ ಆಗುವಷ್ಟು ಹಸಿ ತೆಂಗಿನಕಾಯಿ ತುರಿ, ಒಂದು ಗಡ್ಡೆ ಬೆಳ್ಳುಳ್ಳಿ, ಹಾಗೆ 1 ಇಂಚು ಶುಂಠಿ, ಇಲ್ಲಿ ಒಂದು 8 ಹಸಿಮೆಣಸಿನ್ಕಾಯಿನ ಖಾರಕ್ಕೆ ತಕ್ಕಂಗೆ ಹಾಕ್ಕೊಂಡು ಇಲ್ಲಿ ಒಂದು ಮಿಕ್ಸಿ ಮಾಡ್ಕೊತಾ ಇದ್ದೀನಿ. ತರ್ತರಿಯಾಗಿ, ಯಾವುದೇ ಕಾರಣಕ್ಕೂ ನೀರು ಹಾಕೋಬೇಡಿ, ಈ ಥರ ತರ್ತರಿಯಾಗಿ ಮಿಕ್ಸಿ ಮಾಡ್ಕೊಳ್ಳಿ, ಜಾಸ್ತಿ ನುಣ್ಣಗೆ ಮಾಡ್ಕೋಬೇಡಿ. ಇಲ್ಲಿ ನಾನು ಒಂದು ಕುಕ್ಕರ್ನ ಕಾಯೋದಕ್ಕಿಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆನ ಹಾಕಿ ಇಲ್ಲಿ ಹೋಲ್ ಸ್ಪೈಸಸ್ನ ಹಾಕ್ಕೊತಾ ಇದ್ದೀನಿ. ಚಕ್ಕೆ, ಲವಂಗ, ಏಲಕ್ಕಿ, ಮರಾಠಿ ಮೊಗ್ಗು, ಅನಾನಸು, ಹಾಗೆ ಸೋಂಪು ಎಲ್ಲನೂ ಹಾಕ್ಬಿಟ್ಟು ಇಲ್ಲಿ ಒಂದು 20 ಸೆಕೆಂಡ್ ಇಲ್ಲಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇದೆಲ್ಲ ಫ್ರೈ ಆದಮೇಲೆ ಇಲ್ಲಿ ಸ್ಲೈಸಾಗಿ ಕಟ್ ಮಾಡಿರುವಂಥ 2 ಮೀಡಿಯಮ್ ಸೈಜ್ ಈರುಳ್ಳಿನ ಇಲ್ಲಿ ಸೇರಿಸ್ಕೊತಾ ಇದ್ದೀನಿ. ಅದನ್ನು ಕೂಡ ಹಾಕ್ಕೊಂಡು ಇದಕ್ಕೆ ಒಂದು ಅರ್ಧ ಹಿಡಿ ಆಗೋಷ್ಟು ಹಸಿ ಕೊತ್ತಂಬರಿ ಸೊಪ್ಪು ಫ್ರೆಶ್ ಆಗಿರುವಂಥ ನಮ್ಮ ಕುಕ್ಕಿಂಗ್ ಡೆಕೋರೇಷನ್ ಕ್ವೀನ್ನ ಇಲ್ಲಿ ಎಣ್ಣೆಗೆ ಹಾಕ್ಕೊಂಡು ನಾನು ಬಾಡಿಸ್ಕೊತಾ ಇದ್ದೀನಿ. ಇದೇ ಪಲಾವ್ ಬಾತ್ಗೆ, ಈ ಬಾತ್ಗೆ ತುಂಬ ಫ್ಲೇವರ್ ಕೊಡುತ್ತೆ. ಈ ಥರ ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ನಾವು ತರ್ತರಿಯಾಗಿ ರುಬ್ಬಿಟ್ಕೊಂಡಿದ್ವಲ್ವಾ ನೋಡಿ, ಆ ಮಸಾಲಾನ ಇದಕ್ಕೆ ಈ ಟೈಮಲ್ಲಿ ಸೇರಿಸ್ಕೊತಾ ಇದ್ದೀನಿ. ಇದನ್ನು ಕೂಡ ಒಂದು 20 ಸೆಕೆಂಡ್ ಫ್ರೈ ಮಾಡ್ಕೊಳ್ಳಿ, ಯಾಕಂದರೆ ತಳ ಹಿಡಿಯುತ್ತೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ರೆ ಗೊತ್ತಲ್ವಾ, ನಾವು ಆಲ್ಮೋಸ್ಟ್ ತಳ ಹಿಡ್ದೇ ಹಿಡಿಯುತ್ತೆ. ಇದೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಒಂದು ಸಲ ನೀವು ನಿಮ್ಮ ಮನೇಲಿ ಈ ಥರ ಮಾಡಿ ಕೊಡಿ, ನಿಜ ಎಲ್ಲರೂ ಇದ್ರ ಟೇಸ್ಟಿಗೆ ಫಿದಾ ಆಗೋಗ್ತಾರೆ. ನೋಡಿ, ಈ ಟೈಮಲ್ಲಿ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಇಲ್ಲಿ 1 ಸ್ಪೂನ್ ಆಗುವಷ್ಟು ಧನಿಯಾ ಪುಡಿನ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಇಲ್ಲಿ 2 ಮೀಡಿಯಮ್ ಸೈಜ್ದು ದಪ್ಪ ದಪ್ಪ ನೋಡಿ, ನಾನು ದಪ್ಪ ದಪ್ಪ ಕಟ್ ಮಾಡ್ಕೊಂಡಿದ್ದೀನಿ ಟೊಮೆಟೊ. ಮೀಡಿಯಮ್ ಸೈಜ್ ಟೊಮೆಟೊನ ಈ ಥರ ಕಟ್ ಮಾಡಿ ಹಾಕ್ಕೊಂಡು ಅದನ್ನು ಕೂಡ ಟೊಮೆಟೊ ಎಲ್ಲ ಬಾಡಿಸೋ ಅವಶ್ಯಕತೆ ಎಲ್ಲ ಏನಿಲ್ಲ. ಚೆನ್ನಾಗಿ ಬಾಡಬೇಕು, ಅದು ಚೆನ್ನಾಗೆ ಫ್ರೈ ಆಗಬೇಕು, ತುಂಬ ಸಾಫ್ಟಾಗಿ ಬೇಯಬೇಕು, ಅದೆಲ್ಲ ಏನು ಪ್ರಮೇಯನೇ ಇಲ್ಲ. ನೋಡಿ, ಅದನ್ನು ಕೂಡ ಒಂದು 2 ನಿಮಿಷ ಈ ಥರ ಫ್ರೈ ಮಾಡಿಕೊಂಡ್ರೆ ಸಾಕು. ಈ ಟೈಮಲ್ಲಿ ನಾವಿಲ್ಲಿ ಚೆನ್ನಾಗಿ ತೊಳೆದು ನೆನೆಸಿಟ್ಟಿರುವಂಥ ಅಕ್ಕಿನ ಸೇರಿಸ್ಕೊತಾ ಇದ್ದೀನಿ. ಇದು 1 ಗ್ಲಾಸ್ ಅಕ್ಕಿಲಿ ನಾನು ಮಾಡ್ಕೊತಾ ಇದ್ದೀನಿ. ನೀವು ಬೇಕಾದರೆ ಕ್ವಾಂಟಿಟಿನ ಹೆಚ್ಚು ಕಮ್ಮಿ ಮಾಡ್ಕೋಬೋದು. ಇಲ್ಲಿ ನಾನು 1 ಗ್ಲಾಸ್ ಅಕ್ಕಿಗೆ 1.75 ಗ್ಲಾಸ್ ಆಗುವಷ್ಟು ಬಿಸಿ ನೀರನ್ನು ಸೇರಿಸ್ಕೊತಾ ಇದ್ದೀನಿ. ನಾನು ಇಲ್ಲಿ ಯಾವುದೇ ಬಾತು ಅಥವಾ ಪಲಾವ್ ಮಾಡಿದ್ರು ಬಿಸಿ ನೀರನ್ನೇ ಹಾಕೋದು, ಯಾಕಂದರೆ ಯಾವ ಪಲಾವು, ಬಾತು, ಬಿರಿಯಾನಿ ಏನೇ ಮಾಡಿದ್ರೂ ಬಿಸಿನೀರು ಹಾಕಿದ್ರೆ ಟೇಸ್ಟ್ ಸೂಪರಾಗಿರುತ್ತೆ. ನೀವು ಅದೇ ರೀತಿ ಮಾಡಿ. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ನೋಡಿ, ಏನು ಟೊಮೆಟೊ ಎಲ್ಲ ನಾನು ಜಾಸ್ತಿ ಸಾಫ್ಟಾಗೆಲ್ಲ ಏನು ಬೇಯಿಸ್ಕೊಂಡಿಲ್ಲ. ಎಲ್ಲ ಇದು ಎಷ್ಟು ಕ್ವಿಕ್ಕಾಗಿ ಆಗುತ್ತೋ ಅಷ್ಟೇ ಟೇಸ್ಟಿಯಾಗಿರುತ್ತೆ, ಡಿಫ್ರೆಂಟಾಗಿರುತ್ತೆ. ಎಲ್ಲರೂ ನಿಮ್ಮ ಮನೇಲಿ ನಿಜ ಏನಾದ್ರು ಫಟಾಫಟ್ ಅಂತ ಏನು ಡಿನ್ನರ್ಗೆ ಮಾಡ್ಕೋಬೋದು, ಲಂಚಿಗೆ ಮಾಡ್ಕೋಬೋದು, ಟಿಫನ್ನಿಗೆ ಮಾಡ್ಕೋಬೋದು, ಯಾವ ಟೈಮಲ್ಲಿ ಮಾಡ್ಕೊಂಡು ತಿಂದರೂ ಬೇಜಾರೇ ಆಗಲ್ಲ, ಅಷ್ಟು ಸೂಪರಾಗುತ್ತೆ ಈ ಟಿಫನ್ ರೆಸಿಪಿ ಬಂದು.
ನೋಡಿ, ಎಲ್ಲ ತರಕಾರಿ ಎಲ್ಲರೂ ಹೇಳೋ ಥರ ತರಕಾರಿ ಹಾಕಬೇಕು, ಬಟಾಣಿ ಹಾಕಬೇಕು, ಎಲ್ಲನೂ ಮಾಡಬೇಕು ಅಂತ ತಲೆನೋವೇ ಇಲ್ಲ. ಫಟಾಫಟ್ ಅಂತ ಆಗುತ್ತೆ, ಟೇಸ್ಟ್ ಮಾತ್ರ ಅದ್ಧೂರಿಯಾಗಿರುತ್ತೆ. ಇಲ್ಲಿ ನಾನೊಂದು ಕುದಿ ಬರೋವರೆಗೂ ಇದ್ದು ಒಂದು ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಒಂದು ವಿಸಿಲ್ ಮಾಡಿಕೊಂಡು ತೆಗಿತಾ ಇದ್ದೀನಿ ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಯಾವ ಪಲಾವ್ ಯಾವ ತರಕಾರಿ ಬೇಕಿದೆ ಕೇಳಿ. ತರಕಾರಿ ಇಲ್ಲ ಅಂದರೂ ಮಾಡ್ಬೋದು. ನಮ್ಮ ಹೆಣ್ಮಕ್ಳು ಕಷ್ಟ ಹೆಣ್ಮಕ್ಳಿಗೆ ಗೊತ್ತಿರುತ್ತೆ. ಯಾವಾಗಲೂ ತರಕಾರಿ ಮನೆಯಲ್ಲೇ ಸ್ಟಾಕ್ ಇಟ್ಕೊಳ್ಳೋದಕ್ಕಾಗಲ್ಲ. ನೋಡಿ, ಅದೇ ತರಕಾರಿ ಇಲ್ಲದೇ ಇದ್ದಾಗ ಈ ಥರ ಮಾಡ್ಕೊಳ್ಳಿ ಮನೆಯಲ್ಲಿ, ತುಂಬಾ ಚೆನ್ನಾಗಿರುತ್ತೆ. ಇವಾಗ ಮಕ್ಕಳು ಸ್ಕೂಲ್ ಬೇರೆ ಶುರುವಾಗ್ತಿದೆ. ಇವಾಗ ಏನು ಟಿಫನ್ ಮಾಡಲಿ ಏನು ಮಾಡಲಿ ಅನ್ನೋದೇ ಟೆನ್ಷನ್ನು. ನಮ್ಮೆಲ್ಲ ಹೆಣ್ಮಕ್ಳಿಗೂ ಸೇಮ್ ಅದೇ ಟೆನ್ಷನ್ ಅಲ್ವಾ? ಏನು ಫಟಾಫಟ್ ಅಂತ ಏನು ಮಾಡಲಿ, ಮಕ್ಳಿಗೆ ರೆಡಿ ಮಾಡಬೇಕು, ಟಿಫನ್ ಮಾಡಬೇಕು, ಯಜಮಾನ್ರನ್ನ ಆಫೀಸಿಗೆ ಕಳಿಸ್ಬೇಕು ಅನ್ನೋದೇ ಎಲ್ಲರೂ ಟೆನ್ಷನ್ನು. ಅಂಥ ಟೆನ್ಷನ್ನ ಫ್ರೀ ಮಾಡೋದಕ್ಕೋಸ್ಕರ ಇಂಥ ಇಂಥ ರೆಸಿಪಿಗಳನ್ನ ನಾನು ನಿಮ್ಮ ಮುಂದೆ ತಂದು ಇಡ್ತಾ ಇರ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಪ್ಲೀಸ್ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಬೆಲ್ ಐಕಾನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಯಾವುದೇ ವಿಡಿಯೋ ಮಾಡಿದ್ರೂ ಫಸ್ಟು ನೋಟಿಫಿಕೇಷನ್ ಬಂದು ನಿಮಗೆ ಸೇರುತ್ತೆ. ಇದೇ ರೀತಿ ಸಿಂಪಲ್ ಆ್ಯಂಡ್ ಟೇಸ್ಟಿ ರೆಸಿಪೀಸ್ಗೋಸ್ಕರ ನಾನು ನನ್ನ ಯೂಟ್ಯೂಬ್ ಚಾನಲ್ನ ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much, love you all ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ನೀವು ಇದು ರೆಸಿಪಿನ ಟ್ರೈ ಮಾಡಿ ಹೇಗೆ ಬಂತು ಅಂತ ನಾನು ತಪ್ಪದೆ ನನ್ನ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಪ್ಲೀಸ್ ಅಂತ ಹೇಳ್ತಾ ಇದ್ದೀನಿ. ನೋಡಿ, ನೋಡೋದಕ್ಕೆ ಎಷ್ಟು ಕಲರ್ಫುಲ್ಲಾಗಿ, ಎಷ್ಟು ಡಿಫ್ರೆಂಟಾಗಿ, ಎಷ್ಟು ಯುನೀಕಾಗಿ ಕಾಣ್ತಿದೆ ನೋಡಿ. ತುಂಬಾ ಟೇಸ್ಟು ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿದ್ರೇ ಗೊತ್ತಾಗೋದು. ನನ್ನ ರೆಸಿಪಿನ ಟ್ರೈ ಮಾಡಿ ಹಾಗೆ ಕಮೆಂಟ್ ಮಾಡೋದು ಮರಿಬೇಡಿ. Thank you, love you.